ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎಸ್ಕೆಎಂ ಮೂವೀಸ್ ಕತೆ ಸಾಹಿತ್ಯ ನಿರ್ಮಾಪಕರು ಎಸ್ಕೆ ಮೋಹನ್ ಕುಮಾರ್, ಚಿತ್ರಕಥೆ ಛಾಯಾಗ್ರಹಣ ಮತ್ತು ನಿರ್ದೇಶನ ಪಿವಿಆರ್ ಸ್ವಾಮಿ, ಮುಖ್ಯ ಪಾತ್ರದಲ್ಲಿ ಪ್ರದೀಪ್ ಪೂಜಾರಿ ಹಾಗೂ ನಿಖಿತಾ ಸ್ವಾಮಿ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಎಂಡಿ ಕೌಶಿಕ್, ಟೆನ್ನಿಸ್ ಕೃಷ್ಣ, ಪ್ರಿಯಾ ಹಾಸನ್, ಧರ್ಮಕೀರ್ತಿರಾಜ್, ನಾಗೇಂದ್ರ ಅರಸ್, ಮೈಸೂರು ರಮಾನಂದ, ಗಣೇಶ್ ರಾವ್, ಕರಿಸುಬ್ಬು, ಧರ್ಮ ಅವರು ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದ್ರು.
ದಯವಿಟ್ಟು ಎಲ್ಲ ಕ್ಲಾಪ್ಸ್ ಹಾಕಿ. ಎಸ್ ಎಸ್ ಕ್ವಶನ್ ಮಾರ್ಕ್ ಇಲ್ಲಿ ಒಂದು ಸ್ವಲ್ಪ ಆರ್ ಆರ್ ಇನ್ನು ಇಲ್ಲೊಂದು ಯಾವ್ದು ಸ್ಮೈಲಿ ಇದೆ, ಬಟ್ ಅವರು
ಅಭಿನಂದನೆಗಳು, ಆಲ್ the best. ಟೀಸರ್ಗೆ ಶುಭಾಶಯಗಳು. ಪ್ಲೇ.
ಅಂದ್ರೆ ಚಿತ್ರರಂಗದ ಏಳಿಗೆಗಾಗಿ ಇಲ್ಲಿ ಬಂದಿರುವಂತವ್ರು ಮುಂದೆ ಚಿತ್ರರಂಗವನ್ನು ಉಳಿಸಿ ಬೆಳೆಸೋದ್ರ ಹತ್ರ ನಿಮ್ಮ ಹೆಜ್ಜೆಯನ್ನ ದಾಪುಗಾಲ ಹೆಜ್ಜೆ ಹಾಕಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬಂದಿರುವ ಎಲ್ಲರಿಗೂ ನಮಸ್ಕಾರ, ಹೃದಯಾಂತರಾಳದ ನಮಸ್ಕಾರ, ನಮಸ್ಕಾರ.
ದಯವಿಟ್ಟು ಕನ್ನಡದ ಕಣ್ಮಣಿಗಳಾದಂತ ರಮಣದವ್ರಿಗೆ ಕನ್ನಡ.
ಎಲ್ರಿಗೂ ನಾನು ನಮಸ್ಕಾರ. ಇವತ್ತು ಏನು ಈ ಒಂದು ಸೈಲೆನ್ಸ್ ಸಿನಿಮಾದ Teaser ಬಿಡುಗಡೆಗೆ ಇವತ್ತು ನನ್ನನ್ನು ಅತಿಥಿಯಾಗಿ ಆಹ್ವಾನಿಸಿದ ನನ್ನ ಆತ್ಮೀಯ ಗೆಳೆಯ ಮೋಹನ್ ಅವರು. ಅವರು ಇದು ಹಿಂದೆನೂ ಸಾಕಷ್ಟು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. ಆದರೆ ನಾವು ಜೊತೆ ಅವ್ರ ಸಿನಿಮಾ ಆ್ಯಕ್ಟ್ ಮಾಡದೇ ಇದ್ರು ನಮ್ಮ ಅವರ ಒಂದು ಒಡನಾಟ, ಒಂದು ಬಾಂಧವ್ಯ ಭಾಳ ಆತ್ಮೀಯ ಸ್ನೇಹ ಇದೆ ನಮ್ಮಲ್ಲಿ. Teaser ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು Teaser ಇದ್ರಲ್ಲಿ ಚೆನ್ನಾಗಿ ಕಾಣ್ತಿದೆ. ಜೊತೆಗೆ ನಮ್ಮ ಮೋಹನ್ ಪೊಲೀಸ್ ಕ್ಯಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಬೇರೆ ಮಾಡಿದ್ದಾರೆ. ಸೊ ಚೆನ್ನಾಗೆ ಕಾಣ್ತಾರೆ. ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ, ಮುಂದೆ ಎಲ್ಲ ರೀತಿಲೂ ಅವರು ಬೆಳೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ.
Thank you, thank you so much sir. ನಿಮ್ಮ ಒಂದು ಅಮೂಲ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ಸೈಲೆಂಟ್ ಸಿನಿಮಾದ ಟ್ರೈಲರ್ ನೋಡಿದೆ. ಮೋಹನ್ ಕುಮಾರ್ ಅವ್ರನ್ನ ಆತ್ಮೀಯ ಸ್ನೇಹಿತರು. ಸೈಲೆಂಟ್ ಸಿನಿಮಾ ಸೈಲೆಂಟಾಗಿ ನೀವು ನೋಡಿದ್ರೆ ಸೈಲೆಂಟಾಗಿ ಕಾಣ್ತೀರಾ, ಬಟ್ ಸೈಲೆಂಟಾಗಿ ಸಿನಿಮಾ ಮುಗಿಸಿದ್ದೀರಾ. ಸಿ ಡಿ ಯುಗ ಕಳೆದು ಪೆನ್ಡ್ರೈವ್ ಯುಗ ಬಂದಿದೆ. ಸೊ <laughs> ಆ ಪೆನ್ ಡ್ರೈವ್ ಬೇಕಂತಂದ್ರೆ ಎಲ್ಲ ಮೆಟೀರಿಯಲ್ಸು ಸಿನಿಮಾದಲ್ಲಿ Teaser ತೋರಿಸಿದ್ದೀರಾ ಅಂತ ಭಾವಿಸ್ತೀನಿ ನಾನು. ಶುಭವಾಗಲಿ, ಆಲ್ the best.
ಮಾಡಿದ್ದಾರೆ ಆ ತಂಡಕ್ಕೆ. ಅದನ್ನು ಬಹುಶಃ ಚಾಲೆಂಜಿಗೆ ಬಿದ್ದು ಮಾಡಿದ್ರು ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಆಗ ಸೌಂಡ್ಗಿಂತ ನಾವು ಜಾಸ್ತಿ ಮಾಡಬೇಕು ಅಂತ ಸೌಂಡ್ ಮಾಡಿದಾರೆ ಏನೋ ಗೊತ್ತಿಲ್ಲ. ಒಳ್ಳೇದಾಗ್ಲಿ ಎಂಟರ್ಟೈನ್ಗೆ, ಒಳ್ಳೆ ಕತೆಗೆ, ತನ್ ತನ್ ತಂತ್ರಜ್ಞರಿಗೆ. ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು, ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟ್ರು, ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ಕರೆ ಇದೆ. ಆ್ಯಂಡ್ ನಮ್ಮ ಸಿನಿಮಾ ನಾಯಕಿಯಾದ ನಿಖಿತಾ ಕೂಡ ಬಹಳ ಬಹಳ ಒಳ್ಳೆ ಪರ್ಫಾರ್ಮರ್. ಸೊ ಪುಷ್ಪಾ ಮೇಡಮ್ ಇದ್ದಾರೆ, ಎಲ್ಲರಿಗೂ ಅಭಿನಂದನೆಗಳು. Teaser ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಆ, ಎಲ್ಲ ಮಿಸ್ ಮಾಡದೆ ಫಸ್ಟ್ Teaser ಯೂಟ್ಯೂಬಲ್ಲಿ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ವೇದಿಕೆಯಲ್ಲಿ ಇರೋರಿಗೆಲ್ಲ ನಮಸ್ಕಾರ, ಹಾಗೂ ಬಂದಿರೋ ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಇಲ್ಲಿ Teaser ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಥಿಯೇಟ್ರಿಗೆ ಬನ್ನಿ ಬನ್ನಿ ಅಂತ ನೀವು ಕರೆಯೋದೇ ಬೇಡ, ಟೀಸರೇ ಕರಿತಾ ಇದೆ ಅನ್ಸುತ್ತೆ. ಹಾಂ, ಯಾಕಂದರೆ ಅಷ್ಟು ಚೆನ್ನಾಗಿದೆ.
ಆ, ನಿರ್ಮಾಪಕರು, ನಿರ್ದೇಶಕರು ಸ್ವಾಮಿಯವರು ಭಾಳ ಅದ್ಭುತವಾಗಿ ಮಾಡಿದ್ದೀರ. ಆ, ನಮ್ಮ ಪ್ರಭಾಕರ್ ಸರ್ ಹೇಳಿದಾಗೆ ಸಿನಿಮಾ ಆಡಿಯನ್ಸ್ನ ಎಳ್ಕೊಂಬರೋದಕ್ಕೆ ಈ ಥರ ಸಿನಿಮಾಗಳಿಗೆ ಬರಬೇಕಾಗಿದೆ ಹೆಚ್ಚಾಗಿ.
ತರ ಆ ಥರ ಎಲ್ಲ.
ಖಂಡಿತ ಇಲ್ಲ, Teaser ಮಾತ್ರ ಬೇಕು ಇದೆ ಅಲ್ವಾ?
ಹಾ, ಹೌದೌದು, ಸಿಚುವೇಶನ್ ತಕ್ಕನಾಗಿರುವಂಥದ್ದು ಅಷ್ಟೇ.
ಸಿಚುಯೇಷನ್ ಬೇಕು ಬೇಕು ಅದು. ಹ್ಞೂ ಹಾಗಾಗಿ ಟೈಟ್ಲು ಕೂಡ ಭಾಳ ಚೆನ್ನಾಗಿದೆ. ನಿಮಗೆ ಖಂಡಿತ ಶುಭವಾಗಲಿ. ಪ್ರಮೋಷನ್ ಮೇಲೆ ನಿಂತಿದೆ ಈ ಸಿನಿಮಾ.
ಆ, ಎರಡು ಕಾರಣಕ್ಕೆ ಈ ಸಭೆಗೆ ಬಂದಿರೋದು ನನಗೆ ಖುಷಿ ಆಗುತ್ತೆ. ಇನ್ನು ಚಿತ್ರದ ವಿಷಯಕ್ಕೆ ಬಂದರೆ, ನಾನು ಸ್ವಲ್ಪ ಸ್ವಾಮಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡ್ರೆ ತಾವ್ಯಾರು ಉತ್ಪ್ರೇಕ್ಷೆ ಅನ್ಕೋಬಾರ್ದು. ನಿಜಕ್ಕೂ ಎಲ್ರಿಗೂ ಒಗ್ಗುವಂಥ ಒಬ್ಬ ಫೋಟೋಗ್ರಾಫರ್, ಕ್ಯಾಮ್ರಾಮೆನ್, ಅವ್ರನ್ನ ಏನಂತ ಕರೀತೀರಾ, director, everything is P V R Swamy. Such a nice man. ಎಲ್ಲರ ಜೊತೆ ಹೊಂದ್ಕೋತಾರೆ, ಅವ್ರವ್ರ ಅಗತ್ಯಕ್ಕೆ ತಕ್ಕಂಗೆ ಆಸೆಗೆ ತಕ್ಕಂಗೆ ಕೆಲಸ ಮಾಡ್ತಾರೆ. ಸೊ ಅಂಥ ಬೇಕು. ಅವ್- ಈ ಅವ್ರ ಹತ್ರ ಬಹುಮುಖ ಪ್ರತಿಭೆ ಅವರು. ನನ್ನ ನನ್ನ ಸಿನಿಮಾಗಳಿಗೆ ಒಂದು ಎಂಟತ್ತು ಸಿನಿಮಾಗಳಿಗೆ ಅವ್ರು ಕ್ಯಾಮ್ರಾಮೆನ್ನು. ಏನೋ ಕಾರಣಕ್ಕೆ ನಾನು ನಾಲ್ಕು ದಿವಸ ಹೋಗೋಕ್ಕಾಗಲಿಲ್ಲ ಅಂದ್ರೆ ಇಡೀ ಪೋಸ್ಟ್ ಪ್ರೊಡಕ್ಷನ್ ನೋಡ್ಕೋತಾರೆ, ಸೆನ್ಸಾರ್ ಮಾಡಿಸ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಕೈ ಆಡಿಸುವಂಥ ಒಬ್ಬ ಧೀಮಂತ ಅಂಥವ್ರ ಚಿತ್ರರಂಗಕ್ಕೆ ಬೇಕು. I am so proud of you Swamy. ಆಮೇಲೆ ಮೊನ್ನೆ ಮೊನ್ನೆ ನನಗೆ ಮೋಹನ್ ಅವ್ರ ಪರಿಚಯ ಆಯಿತು. ಲಾಯರು, ಕ್ರಿಮಿನಲ್ ಲಾಯರ ಬರೀ ಸಿವಿಲ್ ಲಾಯರ ಸರ್ ತಾವು?
ಸರ್, ಕ್ರಿಮಿನಲ್.
ಆ ಮತ್ತೆ ಅದಕ್ಕೆ ಫಿಲಮ್ ಫಿಲಮ್ಸ್ ಟೈಟ್ಲ್ ಚೆನ್ನಾಗಿಟ್ಟಿದ್ದಾರೆ, criminal lawyer. Anyway, congrats for your new attempt. ಒಳ್ಳೇದಾಗಲಿ. ಹೆಸರಲ್ಲಿ ಆಕರ್ಷಣೆ ಇದೆ. ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ, ಆ ಥರದ್ದು ಇದ್ರೇನೆ ಚಿತ್ರ ಓಡೋದು. ಸ್ವಲ್ಪ ಉಪ್ಪಿನಕಾಯಿ ಬೇಕೇ ಬೇಕು ಎಲೆ ತುದಿಗೆ, ಇಲ್ದೇ ಯಾರು ನೋಡ್ತಾರೆ ಸಿನಿಮಾನ? Anyway, I wish you all the best. Swami ಇಡೀ ಟೀಮ್ಗೆ ಮತ್ತು ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರಿಗೆ, ಕಲಾವಿದರಿಗೆ ನನ್ನ ಧನ್ಯವಾದಗಳು. All the best for Silence team. ಸದ್ದು ಮಾಡಿ, ಸೈಲೆನ್ಸ್ ಆಗಿರೋದು ಬೇಡ.
ಎಲ್ಲರಿಗೂ ನಮಸ್ಕಾರ. ಸೈಲೆನ್ಸ್, ಅದು ಚಿತ್ರದ ಹೆಸರು ಮಾತ್ರ ಸೈಲೆನ್ಸು, ಆದರೆ ಆ ನಿರ್ಮಾಪಕರು ಸದ್ದು ಮಾಡ್ತಾನೆ ಇರ್ತಾರೆ. ನನ್ನ ಆತ್ಮೀಯರು ಮೋಹನ್ ಅವರು, ಅವರ ನಗುಮುಖದಿಂದ ಎಲ್ಲ ಸೆಳೀತಾರೆ. ಚಿತ್ರನೂ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ. ಇದು ಒಂಥರ ಸ್ಯಾಂಪಲ್ ಆಗಿ ಇಷ್ಟೆಲ್ಲ ಬಿಟ್ಟಿದ್ದಾರೆ. ಚಿತ್ರ ಪೂರ್ತಿ ನೋಡಿದ್ರೆ ಎಲ್ಲರಿಗೂ ಆವರಿಸ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನನಗನ್ಸುತ್ತೆ. ಜೊತೆಗೆ ನೀವಿವತ್ತು ಬರೀ ನಿಮ್ಮ Teaser, ನಿಮ್ಮ ಸಿನಿಮಾ ಬಗ್ಗೆನೇ ಕಾಳಜಿ ತಗೊಂಡು ಮಾಡ್ತಾ ಇಲ್ಲ ಮೋಹನ್. ಇಲ್ಲಿ ಚಿತ್ರರಂಗ ಬಗ್ಗೆ, ಆಗು ಹೋಗುಗಳ ಬಗ್ಗೆ ಎಲ್ಲ ಹತ್ರ ಡಿಬೇಟ್ ಥರ ಮಾಡ್ತಾ ಇದ್ದೀರಾ, ತುಂಬ ಸಂತೋಷ.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರ ಕ್ಷಮೆ ಕೋರ್ತೀನಿ. ಸಭೆಯಲ್ಲಿರುವ ಎಲ್ಲರಿಗೂ ಆತ್ಮೀಯವಾಗಿ ವಂದಿಸುತ್ತಾ, ಆ ಸೈಲೆನ್ಸ್ ಅನ್ನೋ ಟೈಟಲ್ನಲ್ಲೇ ಎಲ್ಲವೂ ಅಡಗಿರುತ್ತೆ. ಅದು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೋಬೋದು. ಇಷ್ಟು ನನ್ನ ಮಾತುಗಳನ್ನ ಮುಗಿಸ್ತಾ ನಿರ್ಮಾಪಕರಿಗೂ ಮತ್ತು ನಿರ್ದೇಶಕರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಜಯವಾಗಲಿ.
ಫಸ್ಟ್ ಎಲ್ಲರಿಗೂ ನಮಸ್ಕಾರ. ದೇವ್ರ ಪಿಕ್ಚರ್ಗೆ ಮೊದಲು ಒಂದು ಅದಕ್ಕೆ ಬೇರೆ ಅರ್ಥ ಇತ್ತು, ಅಂದರೆ ಸೆಕ್ಸ್ ಪಿಕ್ಚರ್ ಅಂತ ಹೇಳೋರು. ಆದರೆ ನಾನು ಈಗ ಎಲ್ಲ ಪಿಕ್ಚರ್ ದೇವ್ರ ಪಿಕ್ಚರ್ ಮಾಡ್ತೀನಿ, ಆದರೆ ಯಾವ ಸೆಕ್ಸ್ ಪಿಕ್ಚರ್ ಅಲ್ಲ, ಒರಿಜಿನಲ್ ದೇವ್ರ ಪಿಕ್ಚರು. ಈಗ ನಮ್ಮ ಸ್ವಾಮಿಯವರು ಅದ್ಭುತವಾದ ನಿರ್ದೇಶಕರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಆ, ಕುಮಾರ್ ಅವರು ನಮ್ಮ ಆತ್ಮೀಯರು, ನಮ್ಮ ಈ ಫಿಲಮ್ ಚೇರ್ಮನ್ ಅವರು ಸೆಕ್ಟರ್ ಕಮಿಟಿ ಸದಸ್ಯರಾಗಿದ್ದಾರೆ. ತುಂಬ ಅದ್ಭುತವಾಗಿ ಅವರ ಕೆಲಸ ಇದೆ. ಇಬ್ಬರದ್ದು ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ Teaser ನೋಡಿದಾಗ ಅಂದ್ಕೊಂಡೆ ನಾನು, ಬಹುಶಃ ಇನ್ಮೇಲೆ ಯಾವುದೋ ಇವಾಗ ಹೊಸ್ತ ಬಂದಿಲ್ಲ pen drive, Prajwal pen drive, ಅದು ಕಮ್ಮಿ ಆಗುತ್ತೆ, ಈ ಸ್ವಲ್ಪ ಜಾಸ್ತಿ ಆಗ್ಬೋದು ಇವಾಗ. ಹಾಗಾಗಿ ದಯವಿಟ್ಟು ಈ ಇಡೀ ಟೀಮಿಗೆ ಒಳ್ಳೆಯದಾಗಲಿ, ಅತಿ ಹೆಚ್ಚು ಇನ್ನೂ ಸಿನಿಮಾಗಳು ಮಾಡಲಿ ನಮ್ಮ ಕುಮಾರ್ ಸರ್ ಅವರು ಹಾಗೂ ಸ್ವಾಮಿ ಸರ್ ಅವರು. ಅದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಈ ಚಿತ್ರದ ಮೇಲೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನೋಡ್ತಾ ಇದ್ವಿ ಪೆನ್ ಡ್ರೈವ್ ಪೆನ್ ಡ್ರೈವ್ ಏನಿರ್ಬೋದು ಈ ಪೆನ್ ಡ್ರೈವಲ್ಲಿ ಅಂತ ಒಂದಿಷ್ಟು ಹುಡುಕಿದ್ದು ಉಂಟು. ಸುಮ್ ಸುಮ್ಮನೆ ಸ್ಟಂಟ್ ಅಂತೂ ಮಾಡಲ್ಲ. ಹಾ, ಎಲ್ಲರೂ ಹುಡುಕಿದ್ವಿ, ನಾನು ಹುಡುಕ್ದೆ, ಬಟ್ ಅದ್ರಲ್ಲಿ ಅಂಥದ್ದು ಏನೂ ಕಾಣಲಿಲ್ಲ. ಅದರೆಲ್ಲ ಏನು ಕಾಣದೇ ಇರೋದು ಇವತ್ತು ಈ ಎರಡೇ ಎರಡು ನಿಮಿಷದಲ್ಲಿ ಏನೇನೋ ಕಂಡುಬಿಡ್ತು. ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನಾನಂತೂ ಸಿನಿಮಾ ಥಿಯೇಟ್ರಿಗೆ ಫಸ್ಟ್ ಡೇ ಹೋಗಿ ನೋಡ್ತೀನಿ. ನೀವು ಎಲ್ಲ ದಯವಿಟ್ಟು ಬನ್ನಿ ನೋಡಿ, ನಿಮಗೂ ಒಂದಷ್ಟು ಮಜಾ ಸಿಗುತ್ತೆ, ಗ್ಯಾರಂಟಿ. ನಾನು ಗ್ಯಾರಂಟಿ ಕೊಡ್ತೀನಿ, ಮಜಾ ಸಿಗುತ್ತೆ. ಬನ್ನಿ, ಮಜಾ ತಗೊಳಕ್ಕೋಸ್ಕರ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಿನಿಮಾ ನೋಡಿ, ಎನ್ಕರೇಜ್.
ಎಲ್ರಿಗೂ ನಮಸ್ತೆ. ಸೈಲೆನ್ಸ್. ಈ ಟ್ರೈಲರ್ ನೋಡಿದ ತಕ್ಷಣ ಮೋಸ್ಟ್ಲಿ ಎಲ್ಲರೂ ಸೈಲೆನ್ಸ್ ಆಗೋಗ್ಬಿಟ್ರಿ ಅನ್ಸುತ್ತೆ. ಆ, ಯಾಕಂದರೆ ಕಂಟೆಂಟ್ ಆ ರೀತಿ ಇದೆ. ಆ, ಇಲ್ಲ, ಇವರು ಕೌಶಿಕ್ ಸರ್ ಹೇಳಿದ್ರು, ಆ, ಎಲೆಯಲ್ಲಿ ಉಪ್ಪಿನಕಾಯಿ ಇರಬೇಕು ಅಂತ, ಉಪ್ಪಿನಕಾಯಿ ಥರ ಕೆಲವು ಇರಬೇಕು ಅಂತ. ಬಟ್ ಊಟನೇ ಉಪ್ಪಿನಕಾಯಿಯು ಆಗಬಾರ್ದು. ಬಹುಶಃ ಈ ರೀತಿ ಈ ಸಿನಿಮಾದಲ್ಲಿ ಆ ಥರ ಇಲ್ಲ, ಬಟ್ ಕಂಟೆಂಟ್ ವಿಷಯವಾಗಿ ಇದೆ ಅಂತ ನನಗೆ ಅನಿಸ್ತಾ ಇದೆ.
Hundred percent sure sir.
ಹಾ, ಯಾಕಂದ್ರೆ ಮೋಹನ್ ಸರ್ ನಮ್ಗೆ ಸ್ನೇಹಿತರು.
ಖಂಡಿತ.
ಆಮೇಲೆ ಸ್ವಾಮಿ ಸರ್ ಬಗ್ಗೆನೂ ಕೇಳ್ಪಟ್ಟಿದ್ವಿ. ಅವರು ಸಿನಿಮಾಗಳನ್ನೆಲ್ಲ ಒಂದು ಹಂತಕ್ಕೆ, ಅಂದ್ರೆ ಇಷ್ಟು ಬಜೆಟಲ್ಲಿ ಇಷ್ಟು ದಿನದಲ್ಲಿ ಅಂದಾಗ ನೀಟಾಗಿ ಪ್ರೊಡ್ಯೂಸರ್ಗೆ ಬರ್ಡನ್ ಇಲ್ಲದೆ ಒಂದು ಸಿನಿಮಾ ಮುಗಿಸ್ಕೊಡೋದು ಅಂತ. ನಿಜವಾಗ್ಲೂ ಅದು ಖುಷಿಕರ ಸಂಗತಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.